ಸ್ನೇಹಿತರೆ, ಈಗ ಆರೋಗ್ಯಕ್ಕಾಗಿ ಒಂದು ವಿಶೇಷವಾಗಿರುವಂಥ ಪರಿಹಾರವನ್ನು ಹೇಳ್ಕೊಡ್ತೀನಿ. ಬಹಳಷ್ಟು ಮಂದಿ ಹೇಳ್ತಿರ್ತೀರಿ ಆರೋಗ್ಯದಲ್ಲಿ ತೊಂದರೆ ಇದೆ, ನಾನಾ ಥರದ ತೊಂದರೆ ಆಗಿರ್ಬೋದು, ಹೆಂಗಸರಾಗಿರ್ಬೋದು, ಗಂಡಸರಾಗಿರ್ಬೋದು, ಮಕ್ಕಳಿಗಾಗಿರ್ಬೋದು, ಬಹಳಷ್ಟು ಆರೋಗ್ಯದಲ್ಲಿ ತೊಂದರೆ ಇದ್ದರೆ ಒಂದು ವಿಶೇಷ ಪರಿಹಾರವನ್ನು ಇವತ್ತು ಹೇಳ್ಕೊಡ್ತೀನಿ. ಆ ರೀತಿ ಮಾಡಿ ನೋಡ್ರಿ, ನಿಮ್ಮ ಆರೋಗ್ಯದಲ್ಲಿ ಎಷ್ಟೊಂದು ಸುಧಾರಣೆ ಬರ್ತದೆ. ನೀವೇ ನನಗೆ ಕಮೆಂಟ್ಸ್ ಹಾಕಿ ಹೇಳ್ತೀರಿ. ಇದು ನನ್ನ ಪರಿಚಯದವರಿಗಾಗಿರ್ಬೋದು, ನನ್ನ ಒಂದು ಸಂಬಂಧಿಕರಾಗಿರ್ಬೋದು, ಬಹಳಷ್ಟು ಮಂದಿ ನನಗೆ ಕೇಳಿದಾಗ ಹೇಳ್ಕೊಟ್ಟಿರ್ತೀನಿ. ಅವ್ರಿಗೆಲ್ಲರಿಗೂ ಬಹಳ ಬೇಗನೆ ಫಲವನ್ನು ಕೊಟ್ಟದ, ಆರೋಗ್ಯದಲ್ಲಿ ಎಷ್ಟೋ ಸುಧಾರಣೆಯನ್ನು ಕೂಡ ಕಂಡದ. ಅದಕ್ಕಾಗಿ ಇವತ್ತು ವಿಶೇಷವಾಗಿ ನಿಮಗೂ ಕೂಡ ಹೇಳ್ಕೊಡ್ತೀನಿ. ಈ ಸ್ತೋತ್ರವನ್ನು ನಲವತ್ತೆಂಟು ಬಾರಿ ನಲವತ್ತೆಂಟು ದಿವಸ ಹೇಳಬೇಕು. ಇದಕ್ಕೆ ಯಾವುದೇ ಪೂಜೆ ಪುನಸ್ಕಾರ ಏನೂ ಇಲ್ಲ. ನಿಮ್ಮ ಕುಲದೇವರ ಮುಂದೆ ದೇವರ ಮನೆಯಲ್ಲಿ ಅಥವಾ ದೇವರ ಮನೆಯಲ್ಲಿ ಜಾಗ ಇಲ್ಲದಿದ್ದರೆ ಅಡುಗೆ ಮನೆಯಲ್ಲಿ ಕೂತು ಈ ಸ್ತೋತ್ರವನ್ನು ಈಶಾನ್ಯ ದಿಕ್ಕಿಗೆ ಮುಖ ಮಾಡಿ ಹೇಳಬೇಕು. ಇದು ಈಶಾನ್ಯ ದಿಕ್ಕಿಗೆ ಮುಖ ಮಾಡಿ ಬೆಳಗ್ಗೆ ಸ್ನಾನ ಮಾಡಿದ ಮೇಲೆ ಹನ್ನೆರಡರ ಒಳಗೆ ಹೇಳಿದರೆ ಬಹಳನೇ ಒಳ್ಳೆಯದು. ಇಲ್ಲಪ್ಪ ನಾವು ಬೆಳಗ್ಗೆ ಆಫೀಸ್ನಲ್ಲಿರ್ತೀನಿ, ನಮ್ಗೆ ಆಗೋದೇ ಇಲ್ಲ ಅನ್ನೋರಿದ್ದರೆ ಸಾಯಂಕಾಲ ಸಮಯದಲ್ಲಿ ಹೇಳ್ಬೋದು. ಆದರೆ ಅತ್ಯಂತ ಬೇಗ ಫಲವನ್ನು ಕೊಡುವುದು ಬೆಳಗ್ಗೆ ಹನ್ನೆರಡು ಗಂಟೆ ಒಳಗೆ ಹೇಳಿದರೆ ಬಹಳನೇ ಒಳ್ಳೆಯದು. ಇನ್ನು ನಲವತ್ತೆಂಟು ದಿವಸ ನಲವತ್ತೆಂಟು ಸಾರಿ ಹೇಳಬೇಕು. ಹೆಣ್ಣು ಮಕ್ಕಳು ಮಧ್ಯದಲ್ಲಿ ಮುಟ್ಟಾದರೆ ಖಂಡಿತವಾಗಿಯೂ ಆ ಸಮಯದಲ್ಲಿ ಹೇಳಬಾರ್ದು. ಆ ಸಮಯವನ್ನು ಬಿಟ್ಟು ಮತ್ತೆ ಮುಂದುವರಿಸಬೇಕು. ಪ್ರತಿ ಸಲ ಪ್ರತಿ ವಿಡಿಯೋದಲ್ಲಿ ಹೇಳಿರ್ತೀನಿ ನಿಮಗೆ, ಸೂತಕ ಬಂದರೆ ಬಿಡ್ಬೋದು, ಮುಟ್ಟಾದರೆ ಬಿಟ್ಟು ಮತ್ತೆ ಮುಗಿದ ಮೇಲೆ ಹಿಡಿಬೇಕು ಅಂತ ಹೇಳಿ ಪ್ರತಿಯೊಬ್ಬರು ಮತ್ತೆ ನನಗೆ ಕಮೆಂಟ್ಸ್ ಹಾಕಿರ್ತೀರಿ ಮುಟ್ಟಾದಾಗ ಏನು ಮಾಡಬೇಕು ಅಂತ ಹೇಳಿ. ಯಾಕಂದರೆ ನೀವು ಸರಿಯಾಗಿ ವಿಡಿಯೋವನ್ನು ನೋಡುವುದಿಲ್ಲ. ಯಾರಿಗೆ ನನ್ನ ವಿಡಿಯೋಗಳು ಇಷ್ಟ ಆಗೋದಿಲ್ವೋ ಅವರು ಪೂರ್ಣ ವಿಡಿಯೋನ ನೋಡ್ಲಿಕ್ಕೆ ಹೋಗಬೇಡ್ರಿ. ನಾ ಪ್ರತಿ ಸಾರಿ ಹೇಳಿರ್ತೀನಿ, ಮುಟ್ಟಾದಾಗ ಮಾಡ್ಲಿಕ್ಕೆ ಹೋಗಬೇಡ್ರಿ, ಐದು ದಿವಸ ಬಿಟ್ಟು ನಂತರ ಮತ್ತೆ ಶುರು ಮಾಡಿರಿ. ಎಷ್ಟು ದಿವಸ ಬಿಟ್ಟಿರ್ತೀರಿ ಅಂದರೆ ಹದಿನಾಲ್ಕು ದಿವಸ ಆದಮೇಲೆ ನಾವು ಮುಟ್ಟಾದರೆ ಮುಂದೆ ಐದನೇ ದಿವಸದಿಂದ ಅಥವಾ ಆರನೇ ದಿವಸದಿಂದ ಹೇಳಿ ಹೇಳಲಿಕ್ಕೆ ಶುರು ಮಾಡಬೇಕು. ಆವಾಗ ನಾವು ಹದಿನೈದನೇ ದಿವಸದ ಲೆಕ್ಕ ಬರ್ತದೆ. ಯ ರಕ್ತಸ್ರಾವ ಇದ್ದರೆ ಮಾತ್ರ ಹೇಳಲಿಕ್ಕೆ ಬರುವುದಿಲ್ಲ. ಈ ರೀತಿ ಪ್ರತಿ ಸಲನೂ ನಾನು ನಿಮ್ಗೆ ತಿಳಿಸ್ಕೊಟ್ಟಿರ್ತೀನಿ. ಪ್ರತಿ ಸಲನೂ ಪ್ರತಿ ಒಂದು ವ್ರತಕ್ಕೂ ನೀವು ಮುಟ್ಟಿನ ಬಗ್ಗೆನೇ ಪ್ರಶ್ನೆ ಕೇಳ್ತೀರಿ, ಸೂತಕ ಪ್ರಶ್ನೆನೇ ಕೇಳ್ತೀರಿ. ಅದಕ್ಕಾಗಿ ಇನ್ನೂ ಒಂದು ಸಾರಿ ಹೇಳ್ತಾ ಇದ್ದೀನಿ, ಮುಟ್ಟಾದಾಗ ಐದು ದಿವಸ ಬಿಡಬೇಕು ಅಥವಾ ಮಧ್ಯದಲ್ಲಿ ಸೂತಕ ಗೀತಕ ಬಂದಾಗ ಅವು ಬಿಟ್ಟು ಮತ್ತೆ ಶುರು ಮಾಡಬೇಕು. ಇನ್ನು ಮಧ್ಯದಲ್ಲಿ ಎಲ್ಲಾದರೂ ಊರಿಗೆ ಹೋಗೋದು ಬಂದರೆ ಊರಿಗೆ ಹೋದಲ್ಲೇ ನೀವು ಹೇಳ್ಬೋದು. ಎಲ್ಲಿ ಊರಿಗೆ ಹೋಗ್ತೀರಿ ಅಲ್ಲೇ ಕೂಡ ನೀವು ಜಪಮಣೆಯಿಂದ, ತುಳಸಿ ಮಣೆ ಇದ್ದರೆ ಭಾಳನೇ ಒಳ್ಳೆಯದು, ತುಳಸಿ ಮಣೆ ಇಟ್ಕೊಂಡು ಜಪವನ್ನು ಮಾಡಬೇಕು.
ಅಕಸ್ಮಾತ್ ತುಳಸಿ ಮಣಿ ಇಲ್ಲ ಅಂದರೆ ಕೌಸ್ತುಭ ಮಣಿ ಅಂತ ಹೇಳ್ತೀವಿ, ಅದಿದ್ರೂ ಒಳ್ಳೆಯದು. ಅಕಸ್ಮಾತ್ ಅದು ಇಲ್ಲ ಅಂತ ಅನ್ನೋದಾದರೆ ಕ ಕಮಲದ ಒಂದು ಬೀಜದ ಮಾಲೆ ಇರ್ತದೆ, ಅದನ್ನು ಕೂಡ ಹೇಳ್ಬೋದು. ಅದು ಇಲ್ಲ ಅಂದರೆ ಸ್ಫಟಿಕದ ಮಾಲೆಯಲ್ಲಿ ನೀವು ಜಪವನ್ನು ಮಾಡ್ಬೋದು. ಇನ್ನು ಜಪವನ್ನು ಮಾಡಬೇಕಾದ್ರೆ ಒಂದು ಸಣ್ಣ ಬಟ್ಲಲ್ಲಿ ನೀರನ್ನು ಇಟ್ಕೊಂಡಿರಬೇಕು. ಆ ನೀರನ್ನು ನೀವು ಜಪ ಮಾಡ್ತಾ ಮಾಡ್ತಾ ಆ ಏನು ಜಪದ ಒಂದು ಶಕ್ತಿಯನ್ನು ಆ ನೀರು ಪಡ್ಕೊಳ್ತದೆ. ಆ ನೀರನ್ನು ಎಲ್ಲ ನೀವು ಜಪ ಮುಗಿದ್ಮೇಲೆ ದೇವರಿಗೆ ನಮಸ್ಕಾರ ಮಾಡಿ ಆ ನೀರನ್ನು ಕುಡಿಬೇಕು. ಅಕಸ್ಮಾತಾಗಿ ನೀವು ನಿಮಗೋಸ್ಕರ ಮಾಡ್ತಿದ್ರೆ ಗಂಡನಿಗೋಸ್ಕರ ಮಾಡ್ಬೋದು, ಹೆಂಡತಿಗೋಸ್ಕರ ಗಂಡ ಮಾಡ್ಬೋದು, ಮಕ್ಕಳಿಗೋಸ್ಕರ ತಾಯಂದ್ರ ಮಾಡ್ಬೋದು, ಯಾರಿಗೋಸ್ಕರ ಮಾಡ್ತೀರಿ ಅವ್ರ ಹೆಸರಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ಮಾಡಬೇಕು. ಈ ಸ್ತೋತ್ರವನ್ನು ಹೇಳೋಕ್ಕಿಂತ ಮುಂಚೆ ಸಂಕಲ್ಪದ ಮೊದಲು ಸಂಕಲ್ಪ ಹೇಳಿಬಿಡ್ತೀನಿ. ಸಂಕಲ್ಪವನ್ನು ಮಾಡಿಕೊಂಡು ನಂತರ ನೀವು ಈ ಜಪವನ್ನು ಶುರು ಮಾಡಬೇಕು. ಯಾವ ದಿನ ಶುರು ಮಾಡಬೇಕು? ಒಂದು ಒಳ್ಳೆಯ ದಿನವನ್ನು ನೋಡಿ ಶುರು ಮಾಡಬೇಕು. ಪ್ರತಿ ಸಲ ಈ ದಿನ ಮಾಡಬೇಕು, ಯಾಕಂದರೆ ನಾನು ಎಷ್ಟೋ ಶುಭ ಮುಹೂರ್ತಗಳನ್ನ ಕೂಡ ನಿಮ್ಗೆ ಹೇಳ್ಕೊಟ್ಟಿರ್ತೀನಿ. ಆ ಶುಭ ಮುಹೂರ್ತದಲ್ಲಿ ನೀವು ಶುರು ಮಾಡಬೇಕು. ಪ್ರತಿ ಸಲ ನೀವು ಆ ದಿನ ಶುರು ಮಾಡಲಾ ಮೇಡಮ್, ನಂಗೆ ಈ ಬಹಳಷ್ಟು ಜನರು ನಂಗೆ ಹಾಕ್ತೀರಿ, ಪ್ರತಿಯೊಬ್ಬರಿಗೂ ನಂಗೆ ಮುಹೂರ್ತ ತೆಗೆದುಕೊಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿಯೇ ನಾನು ಪ್ರತಿ ತಿಂಗಳು ಶುಭ ಮುಹೂರ್ತಗಳನ್ನ ಹೇಳ್ಕೊಡ್ತೀನಿ. ಆ ಶುಭ ಮುಹೂರ್ತದಲ್ಲಿ ನೀವು ಶುರು ಮಾಡ್ಬೋದು. ಈಗ ಸಂಕಲ್ಪ ಏನು ಮಾಡಬೇಕು? ಕೈಯಲ್ಲಿ ಅಕ್ಷತೆ ಮತ್ತು ತಾಂಬೂಲ ಎಲ್ಲ ಹಿಡ್ಕೊಂಡು ಸಂಕಲ್ಪ ಮಾಡಬೇಕು. ಸಂಕಲ್ಪವಿಲ್ಲದೆ ಮಾಡಿದರೆ ಯಾವುದೇ ಫಲಗಳು ನಿಮಗೆ ಸಿಗೋದಿಲ್ಲ. ಪ್ರತಿನಿತ್ಯ ಸಂಕಲ್ಪ ಮಾಡೋದು ಬಹಳ ಒಳ್ಳೆಯದು. ಇನ್ನು ಕೈಯಲ್ಲಿ ಅಕ್ಷತೆಯನ್ನೆಲ್ಲ ಹಿಡ್ಕೊಂಡು ಆಯುರಾರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಶ್ರೀ ಧನ್ವಂತರಿ ಮಹಾವಿಷ್ಣು ಪ್ರೀತ್ಯರ್ಥಂ ಧನ್ವಂತರಿ ಜಪಕರ್ಮ ಕರಿಷ್ಯೆ ಅಂಥೇಳಿ ನೀರನ್ನು ಬಿಟ್ಕೊಂಡು ನಂತರ ಗಣಪತಿ ಸ್ಮರಣೆಯನ್ನು ಮಾಡ್ಕೋಬೇಕು. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯಸಮಪ್ರಭ ನಿರ್ವಿಘ್ನಂ ಕೊನ್ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಅಂಥೇಳಿ ನಮಸ್ಕಾರ ಮಾಡಿ ನಂತರ ಈ ಶ್ಲೋಕವನ್ನು ಪಾರಾಯಣ ಮಾಡಬೇಕು. ಈ ಶ್ಲೋಕ ಬರೀ ಎರಡೇ ಸಾಲಿಂದದ ಎರಡೇ ಸಾಲಿಂದದ ಮನಸ್ಸು ಕೊಟ್ಟು ನೀವು ಮಾಡಿದರೆ ಖಂಡಿತವಾಗಿಯೂ ಧನ್ವಂತರಿ ಸ್ತೋತ್ರ ಅಂತಲೇ ಇದು ಪ್ರಸಿದ್ಧಿಯನ್ನು ಪಡೆದದ. ಈ ಒಂದು ಸ್ತೋತ್ರದಿಂದ ಬಹಳಷ್ಟು ಮಂದಿ ಫಲ ಕೊಟ್ಟದ. ಲಕ್ಷ ಕೊಟ್ಟು ನಾ ಹೇಳ್ತೀನಿ, ಯಾವ ರೀತಿ ಹೇಳ್ತೀನಿ ಅದೇ ರೀತಿಯಾಗಿ ಹೇಳ್ರಿ. ಎರಡೇ ಎರಡು ಸಾಲಿಂದು ವಿಡಿಯೋದೊಳಗೆ ಬರ್ತದ ನೋಡ್ರಿ. ಇಲ್ಲಿ ಓಂಕಾರವಿಲ್ಲದೆ ಈ ಶ್ಲೋಕವನ್ನು ಹೇಳಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ಹೆಣ್ಣು ಮಕ್ಕಳು ಓಂಕಾರವನ್ನು ಮನಸ್ಸಿನಲ್ಲಿ ಹೇಳ್ಕೊಂಡು ಮುಂದೆ ಶ್ಲೋಕವನ್ನು ಹೇಳಬೇಕು. ಗಂಡಸರು ಜೋರಾಗಿ ಹೇಳ್ಬೋದು. ಓಂ ಅಮೃತೋದ್ಭವಾಯ ವಿದ್ಮಹೇ ಅಮೃತದೇವಾಯ ಧೀಮಹಿ ತನ್ನೋ ಧನ್ವಂತರಿ ಪ್ರಚೋದಯಾತ್.
ಓಂ ವಾಸುದೇವಾಯ ವಿದ್ಮಹೇ ವೈದ್ಯರಾಜಾಯ ಧೀಮಹಿ ತನ್ನೋ ಧನ್ವಂತರಿ ಪ್ರಚೋದಯಾತ್. ಇದು ಧನ್ವಂತರಿ ಗಾಯತ್ರಿ ಮಂತ್ರ ಅಂತ ಹೇಳ್ತೀವಿ. ಇನ್ನು ಬೇಕಾದಷ್ಟು ಧನ್ವಂತರಿ ಗಾಯತ್ರಿ ಮಂತ್ರಗಳವ. ಅದರಲ್ಲಿ ಈ ಎರಡೂ ಗಾಯತ್ರಿ ಮಂತ್ರಗಳನ್ನ ನಿತ್ಯ ಪಠಣೆಯನ್ನು ಮಾಡೋದ್ರಿಂದ ನಿಮ್ಮ ಆರೋಗ್ಯದಲ್ಲಿ ಎಷ್ಟೊಂದು ಸುಧಾರಣೆಯನ್ನು ಕಾಣ್ತೀರಿ. ನೀವು ನನಗೆ ಕಮೆಂಟ್ಸ್ ಮಾಡಿ ನಂತರ ಹೇಳ್ತೀರಿ, ಯಾಕಂದರೆ ಈಗಾಗಲೇ ಬೇಕಾದಷ್ಟು ಜನರು ನನಗೆ ಹೇಳ್ತಾರೆ. ಅದಕ್ಕಾಗಿ ಈ ಎರಡು ಶ್ಲೋಕಗಳನ್ನು ನಿಮಗಾಗಿ ಹೇಳ್ಕೊಟ್ಟೇನಿ. ಈ ಎರಡೂ ಶ್ಲೋಕಗಳನ್ನ ಎಷ್ಟು ಶ್ರದ್ಧೆ ಭಕ್ತಿಯಿಂದ ಮಾಡ್ತೀರೋ ಅಷ್ಟು ಬೇಗನೆ ನೀವು ಫಲವನ್ನು ಪಡಿತೀರಿ. ಎಲ್ಲಿ ಕೆಲವೊಬ್ಬರನ್ನ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿರ್ತೀರ, ಮಕ್ಕಳನ್ನ ಮಾಡಿರ್ತೀರ, ಗಂಡಂದ್ರಿಗೇನೋ ಆರೋಗ್ಯದ ತೊಂದರೆ ಇರ್ತದೆ, ಅವರ ಪರವಾಗಿ ಹೆಂಡತಿ ಆಗಿರ್ಬೋದು, ತಂದೆ ತಾಯಿಗೋಸ್ಕರ ಮಕ್ಕಳು ಕೂಡ ಹೇಳ್ಬೋದು. ಯಾರು ಬೇಕಾದರೂ ಈ ಶ್ಲೋಕವನ್ನು ಹೇಳ್ಬೋದು. ಹೇಳಿ ಫಲವನ್ನು ಪಡ್ಕೊಂಡವ್ರು ಬಹಳ ಜನ ಇದ್ದಾರೆ. ನೀವು ಕೂಡ ನಿಮ್ಮ ಆರೋಗ್ಯಕ್ಕಾಗಿ ಫಲವನ್ನು ಪಡ್ಕೊಳ್ಬೋದು. ಮತ್ತು ನಮ್ಮ ಆರೋಗ್ಯದಲ್ಲಿ ಹಿಂಗದ ಅಂಥೇಳಿ ಕಮೆಂಟ್ಸನ್ನು ಹಾಕ್ಲಿಕ್ಕೆ ಹೋಗಬೇಡ್ರಿ. ಯಾರು ಬೇಕಾದರೂ ಎಂತಹ ಆರೋಗ್ಯ ತೊಂದರೆ ಇದ್ದವರು ಸಹ ಈ ಶ್ಲೋಕವನ್ನು ಪಾರಾಯಣ ಮಾಡೋದ್ರಿಂದ ಸಂಕಷ್ಟಗಳೆಲ್ಲವೂ ದೂರ ಆಗ್ತದೆ. ಎಲ್ಲ ಬಿಡಿಸಿ ಹೇಳಿದ ಮೇಲೂ ಮತ್ತೆ ಅದನ್ನೇ ಪ್ರಶ್ನೆಯನ್ನು ದಯವಿಟ್ಟು ಕೇಳಬೇಡ್ರಿ. ಪೂರ್ಣ ವಿವರವಾಗಿ ಒಂದು ಸಲ ಮನಸ್ಸು ಕೊಟ್ಟು ವಿಡಿಯೋವನ್ನು ನೋಡ್ರಿ, ಅಂದರೆ ನಿಮಗೆ ಪೂರ್ಣ ಅರ್ಥ ಆಗ್ತದೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.